Hi friends, welcome to my channel. ಇವತ್ತು ನಿಮಗೆ ಒಂದು ಲೈವ್ಗೆ ಪೋಸ್ಟರ್ ಹೇಗೆ ನಮ್ಮದೇ ನಾವು ಓನ್ ಕಂಟೆಂಟ್ ಓನ್ ಪೋಸ್ಟರನ್ನು ರೆಡಿ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಪಿಕ್ಸೆಲ್ ಆ್ಯಪ್ಗೆ ಹೋಗಿ, ಪಿಕ್ಸೆಲ್ ಆ್ಯಪ್ ಇಲ್ಲದಿದ್ದರೆ ನಿಮ್ಮ ಹತ್ರ ಯಾವ ಆ್ಯಪ್ ಇದೆ ಅಲ್ವಾ, ಆ ಆ್ಯಪ್ಗೆ ಹೋಗಿ, ಎಡಿಟಿಂಗ್ ಮಾಡುವಂಥ ಆ್ಯಪ್ಗೆ ಹೋಗ್ಬಿಟ್ಟು, ಇಲ್ಲಿ ಇವಾಗ ನನ್ನ ಹತ್ರ ಪಿಕ್ಸೆಲ್ ಆ್ಯಪ್ ಅಷ್ಟೇ ಇರೋದು, ಅದಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ. ನೀವು ಇಲ್ಲಿ ಬ್ಯಾಕ್ಗ್ರೌಂಡ್ ಬಂದ್ಬಿಟ್ಟು ಯಾವುದಾದ್ರೂ ಸೆಲೆಕ್ಟ್ ಮಾಡ್ಕೋಬೋದು. ಅದರಲ್ಲಿರೋ ಇದನ್ನು ಡಿಲೀಟ್ ಮಾಡಿಬಿಟ್ಟು ತೆಗೆದ್ಬಿಟ್ಟು ಗ್ಯಾಲರಿಗೆ ಬನ್ನಿ. ಗ್ಯಾಲರಿಗೆ ಮೇಲ್ಗಡೆ ನೀವು 3 ಡಾಟ್ಸ್ ಇದೆ ಅಲ್ವಾ, ಅಲ್ಲಿ ಕ್ಲಿಕ್ ಮಾಡಿದರೆ ಅಲ್ಲಿ ನಿಮಗೆ ಗ್ಯಾಲರಿ ತೋರಿಸುತ್ತೆ. ಗ್ಯಾಲರಿಗೆ ಹೋಗಿಬಿಟ್ಟು ನಿಮಗೆ ಇಷ್ಟವಾಗಿರುವಂಥ ಫೋಟೋಸ್ ಫಸ್ಟೇ ನೀವು ಫೋಟೋಸ್ ಆ್ಯಪಲ್ಲಿ ಇದನ್ನು ಮಾಡ್ಕೊಳ್ಳಿ, ಎಡಿಟ್ ಮಾಡ್ಕೊಳ್ಳಿ, ಓಕೆನಾ? ಎಡಿಟ್ ಮಾಡ್ಕೊಂಡು ಆದಮೇಲೆ ಇಲ್ಲಿ ಇವಾಗ ಕ್ಲಿಕ್ ಡನ್ ಅಂತ ಕೊಡಿ. ಡನ್ ಅಂತ ಆದಮೇಲೆ ನನಗೆ ಇಷ್ಟು ದೊಡ್ಡದು ಬೇಡ, ಪೋಸ್ಟ್ ಬಂದುಬಿಟ್ಟು ಇಷ್ಟು ದೊಡ್ಡದು ಬೇಡ. ಇದಕ್ಕೆ ನಾನು ಏನು ಮಾಡ್ತೀನಿ, ಸ್ವಲ್ಪ ಕಟ್ ಟ್ರಿಮ್ಮಿಂಗ್ ಮಾಡ್ತೀನಿ. ಅಲ್ಲೇ ಕಟ್ ಮಾಡಿ ಎಡಿಟ್ ಮಾಡಿಬಿಟ್ಟು ಅದಕ್ಕೆ ಫಿಕ್ಸ್ ಮಾಡಿಬಿಟ್ಟು ಡನ್ ಕೊಟ್ಬಿಟ್ಟು ಆಮೇಲೆ ಅದ್ರ ಮೇಲೆ ನಾವು ಟೆಕ್ಸ್ಟ್ ಬರಿಬೇಕಾಗುತ್ತೆ. ಟೆಕ್ಸ್ಟ್ ಬಂದುಬಿಟ್ಟು ನಿಮಗೆ ಏನು ಬೇಕು, ಇವಾಗ ಬ್ಯಾನರ್ ಅಂತ ಅಂದಮೇಲೆ, ಅಂದರೆ ಪೋಸ್ಟ್ ಅಂತ ಅಂದಮೇಲೆ ನಮಗೆ ಬರೀ ಆ ಪೋಸ್ಟ್ ಅಷ್ಟೇ ಹಾಕೋದಕ್ಕಾಗಲ್ಲ. ಒಂದು ಹೂವಿಂದು ಅಥವಾ ಒಂದು ಯಾವುದೋ ಒಂದು ಪೋಸ್ಟನ್ನು ಹಾಗೇ ಹಾಕೋದಕ್ಕಾಗಲ್ಲ. ಯಾಕಂದರೆ ಪೋಸ್ಟರ್ ಬಂದುಬಿಟ್ಟು ನಮ್ಮದೇ ಓನ್ ಕ್ರಿಯೇಷನ್ ಆಗಿದ್ದರೆ ಅದು ಇನ್ನೂ ಒಳ್ಳೆಯದಿರುತ್ತೆ. ಇವಾಗ ನೋಡಿ, ನಾನಿಲ್ಲಿ ಡನ್ ಕೊಟ್ಬಿಟ್ಟು ಟೆಕ್ಸ್ಟನ್ನು ಬರೆಯೋದಕ್ಕೆ ಹೊರಟಿದ್ದೇನೆ. ನಮ್ಮದೇ ಏನಾದರೂ ಅದಕ್ಕೆ ಟೆಕ್ಸ್ಟನ್ನು ಬರಿಬೇಕಾಗುತ್ತೆ. ಟೆಕ್ಸ್ಟ್ ಬರೀಲಿಕ್ಕೆ ಇಲ್ಲಿ ಎ ಮಾರ್ಕ್ ಅಂತ ಇದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ಲಸ್ ಸೈನ್ ಮೇಲೆ ಕ್ಲಿಕ್ ಮಾಡಿ ಎಡಿಟಿಂಗ್ ಅಂತ ಬರೋ ಆ ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಮೇಲ್ಗಡೆ ಅದು ಟೆಕ್ಸ್ಟ್ ಅಂತ ಇದು ಆಗಿದೆ, ಪ್ರಿಂಟ್ ಆಗಿದೆ, ಅದನ್ನು ತೆಗೆದಾಕಿ ಪುನಃ ಅಲ್ಲಿ ನಮಗೆ ಏನು ಬೇಕೋ ಅದನ್ನು ಬರೆಯುವಂಥದ್ದು, ಅಂದರೆ ನಮಗೆ ಇಷ್ಟ ಇರುವಂಥ ವರ್ಡ್ಸನ್ನು ಅಲ್ಲಿ ಬರೆಯುವಂಥದ್ದು. ನಾನಿಲ್ಲಿ ಮಳೆಯ ಹನಿಗಳು ಹೂವಿನ ಮೇಲೆ ಅನ್ನೋದನ್ನು ಬರಿತಾ ಇದ್ದೀನಿ, ಜಸ್ಟ್ ನಿಮಗೆ ತೋರಿಸೋದಕ್ಕೋಸ್ಕರ. ಜಸ್ಟ್ ಆವಾಗಲೇ ನಾವು ರೆಡಿ ಮಾಡ್ಕೋಬೇಕು, ನಮಗೆ ಟೈಮ್ ಇಲ್ಲ ಅಂತ ಅಂದಾಗ ಸಡನ್ಲಿ ನಮಗೆ ಇವಾಗ ಲೈವ್ ಮಾಡಲೇಬೇಕು ಅನ್ನೋ ಒಂದು ಪರಿಸ್ಥಿತಿ ಬಂದಾಗ ಬ್ಯುಸಿ ಶೆಡ್ಯೂಲ್ ಇದ್ರೂ ಕೂಡ ಈ ಥರ ರೆಡಿ ಮಾಡ್ಕೊಳ್ಳುವಂಥದ್ದು ಹೂವಿನ ಮೇಲೆ ಅಂತ ಹೇಳಿಬಿಟ್ಟು ರೆಡಿ ಮಾಡಿಕೊಂಡು ನಾನು ಟೆಕ್ಸ್ಟನ್ನು ಬರೆದ್ಬಿಟ್ಟು ಇವಾಗ ಅದಕ್ಕೆ ಓಕೆ ಅಂತ ಕೊಟ್ಬಿಟ್ಟು ಸೆಟ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ರೆಡಿ ಆಯ್ತು ಇದು. ಇಲ್ಲಿ ಇವಾಗ ಸೆಟ್ ಮಾಡಲಿಕ್ಕೆ ಸರಿಯಾದ ಒಂದು ಪೋರ್ಷನಲ್ಲಿ ಬರಬೇಕು ಅದು. ನೀವು ಚಿಕ್ಕದಾಗಿ, ತುಂಬ ಚಿಕ್ಕದಾಗಿ ಹಾಕಿದರೆ ಅದು ಕಾಣಿಸೋದಿಲ್ಲ. ತುಂಬ ದೊಡ್ಡದಾಗಿ ಅಂದರೆ ಬ್ಯಾನರಿಂದ ಹೊರಗೆ ಬರದೇ ಇರೋ ರೀತಿಯಲ್ಲಿ ಒಳಗಡೆನೆ ಆ ಹೂವಿನ ಮೇಲ್ಗಡೆನೆ ದೊಡ್ಡದಾಗಿ ಕಾಣಿಸೋ ಥರ ಮಾಡ್ಕೊಳ್ಳಿ. ಸೆಟ್ ಮಾಡ್ಕೊಂಡು ಆದಮೇಲೆ ಇದಕ್ಕಿವಾಗ ಕಲರನ್ನು ನೋಡಬೇಕಾಗುತ್ತೆ, ಯಾವ ಕಲರ್ ಕೊಡಬೇಕು ಅಂತ ಅಂದ್ಬಿಟ್ಟು. ಈ ಕಲರು ಬಂದುಬಿಟ್ಟು ಇಲ್ಲಿ ನೋಡಿ, ಕೆಳಗಡೆ ಸ್ಕ್ರೋಲ್ ಮಾಡಿದರೆ ಕಲರ್ ಅಂತ ಇದೆ ಅಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಯಾವ ಕಲರಲ್ಲಿ ಡಾಟ್ ಇದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಬೇಕಾದ ಒಂದು ಕಲರ್ ಸಿಗುತ್ತೆ. ಓಕೆನಾ? ನೋಡಿ, ಇಲ್ಲಿ ಯೆಲ್ಲೋ ಕಲರ್ ನಾನು ತೋರಿಸ್ತಾ ಇದ್ದೀನಿ ಫಾರ್ ಎಕ್ಸಾಂಪಲ್, ಯಾವ್ಯಾವ ಕಲರು ಅದಕ್ಕೆ ಮ್ಯಾಚ್ ಆಗುತ್ತೆ, ನಿಮಗೆ ಬ್ರೈಟಾಗಿ ಯಾವುದು ಕಾಣಿಸುತ್ತೆ ಅಲ್ವಾ ಬ್ಯಾನರ್ ಮೇಲೆ, ಆ ಒಂದು ಪೋಸ್ಟ್ ಮೇಲೆ ನಿಮಗೆ ಯಾವ ಕಲರು ಬ್ರೈಟಾಗಿ ಕಾಣಿಸುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಸೆಲೆಕ್ಷನ್ ಬಂದುಬಿಟ್ಟು ಸ್ವಲ್ಪ ಕಷ್ಟ, ಆ ಒಂದು ಕಲರ್ಸು ನಮಗೆ ಮ್ಯಾಚಪ್ ಆಗಬೇಕು. ಕೆಲವೊಂದು ಕಲರ್ಸ್ ಮ್ಯಾಚೇ ಆಗಲ್ಲ, ಬಟ್ ಕೆಲವೊಂದು ಕಲರ್ಸು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ ಥರದ್ದು ನೀವು ಸೆಟ್ ಮಾಡ್ಕೊಳ್ಳಿ. ಓಕೆನಾ? ಇವಾಗ ಇಲ್ಲಿ ಪರ್ಪಲ್ ಕಲರ್ ಚೆನ್ನಾಗಿ ಕಾಣಿಸ್ತಾ ಇದೆ, ಆದ್ರೂ ಇದು ಸ್ವಲ್ಪ ಡಲ್ ಆಯಿತು. ಅಲ್ಲಿ ನನಗೆ ಬ್ಲೂ ಕಲರು ಕ್ಲಿಕ್ ಆಯಿತು. ಇದು ಸ್ವಲ್ಪ ಬ್ರೈಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಬ್ಲೂ ಕಲರ್ನ ನಾನು ಸೆಟ್ ಮಾಡೋಣ ಅಂತ ಅಂದ್ಬಿಟ್ಟು ಬ್ಲೂ ಕಲರ್ನ ಸೆಟ್ ಮಾಡ್ತಾ ಇದ್ದೀನಿ. ಈ ಬ್ಲೂ ಕಲರ್ ಸೆಟ್ಟು ಮಾಡಿ ಎಲ್ಲ ಪೂರ್ತಿ ರೆಡಿ ಆದಮೇಲೆ ನೀವು ಓಕೆ ಕೊಟ್ಬಿಟ್ಟು ಅಲ್ಲಿ ರೈಟ್ ಮಾರ್ಕ್ ಬರುತ್ತೆ, ಅದಕ್ಕೆ ರೈಟ್ ಮಾರ್ಕ್ಗೆ ಕ್ಲಿಕ್ ಮಾಡಿ ಪೋಸ್ಟನ್ನು ಆ ಒಂದು ಇದರಲ್ಲಿ ಸೇವ್ ಮಾಡುವಂಥದ್ದು. ಓಕೆನಾ? ಸೇವಿಂಗ್ ಅಂತ ಬರುತ್ತೆ, ಸೇವ್ ಮಾಡುವಂಥದ್ದನ್ನ ಆಪ್ಷನ್ ಬರುತ್ತೆ. ಆ ಆಪ್ಷನ್ಗೆ ಕ್ಲಿಕ್ ಮಾಡಿಬಿಟ್ಟು ಸೇವ್ ಮಾಡುವಂಥದ್ದು. ಇಲ್ಲ ನಿಮಗೆ ಸೇವ್ ಮಾಡೋದಕ್ಕಾಗಲ್ಲ, ಸೇವ್ ಮಾಡಿದರೆ ನಿಮಗೆ ಗ್ಯಾಲರಿಗೆ ಬರಲ್ಲ. ಈ ಆ್ಯಪಲ್ಲಿ ನೀವು ಸೇವ್ ಕೊಟ್ಟರು ಕೂಡ ನೋಡಿ, ಇಲ್ಲಿ ಸೇವ್ ಇಮೇಜ್ ಅಂತ ಇದೆ ಅಲ್ವಾ, ಅಲ್ಲಿ ಸೇವಿಂಗ್ ಅಂತ ಕೊಟ್ಟರು ಕೂಡ ಅಲ್ಲಿ ನಿಮಗೆ ಫೋಟೋದಲ್ಲಿ ಬರಲ್ಲ. ಫೋಟೋದಲ್ಲಿ ಬರಲ್ಲ ಅಂತಂದಮೇಲೆ ನೀವು ಸ್ಕ್ರೀನ್ಶಾಟ್ ತೆಗಿಬೇಕಾಗುತ್ತೆ. ಸ್ಕ್ರೀನ್ಶಾಟ್ ತೆಗೆದಾಗ ನಿಮಗೆ ಪಕ್ಕ ಬರುತ್ತೆ. ಓಕೆನಾ? ಫೋಟೋಸ್ ಆ್ಯಪಲ್ಲಿ ಸೇವ್ ಆಗಿರುತ್ತೆ, ಅಂದರೆ ಗ್ಯಾಲರಿಗೆ ಸೇವ್ ಆಗಿರುತ್ತೆ. ಇಲ್ಲಿ ಇವಾಗ ಫೋಟೋಸ್ಗೆ ಬಂದುಬಿಟ್ಟು ಫೋಟೋಸ್ ಆ್ಯಪ್ಗೆ ಬಂದು ಅಲ್ಲಿ ನೀವು ಪುನಃ ತಿರ್ಗಾ ಆ ಫೋಟೋವನ್ನು ಅಂದರೆ ಪೋಸ್ಟನ್ನು ಎಡಿಟ್ ಮಾಡಬೇಕಾಗುತ್ತೆ. ಇಲ್ಲಿ ಎಡಿಟ್ ಮಾಡುವಾಗ ನೋಡಿ, ಇದೆಲ್ಲ ಇಷ್ಟೆಲ್ಲ ಬಂದಿರುತ್ತೆ, ಅಂದರೆ ಸ್ಕ್ರೀನ್ಶಾಟ್ ಹೊಡೆದಿರೋ ಅಂಥದ್ದಲ್ವ, ಇದೆಲ್ಲ ನನಗೆ ಬೇಡ, ಎಕ್ಸ್ಟ್ರಾ ಇರೋವಂಥದ್ದೆಲ್ಲ ಕಟ್ ಮಾಡ್ತಾಯಿದ್ದೀನಿ. ತುಂಬ ಕಟ್ ಮಾಡೋಕ್ಕೂ ಹೋಗಬೇಡಿ, ಇಲ್ಲಾಂದರೆ ಅದು ವರ್ಡ್ಸ್ ಕಾಣಿಸಲ್ಲ. ಓಕೆನಾ? ಎಡಿಟಿಂಗ್ ಬಂದ್ಬಿಟ್ಟು ಸರಿ ಇಲ್ಲ ಅಂತಂದರೆ ಅಲ್ಲಿ ಏನೂ ಕಾಣಿಸಲ್ಲ, ಅದು ತುಂಬ ಇಂಪಾರ್ಟೆಂಟು.
ಈ ಒಂದು ಪೋಸ್ಟ್ ನಾವು ಯಾವಾಗಲೂ ಹಾಕುವಾಗ ಇದೆ ಅಲ್ವಾ, ವೆರಿ ಇಂಪಾರ್ಟೆಂಟ್. ಅದನ್ನು ನಾನು ರಿಮೂವ್ ಮಾಡಿಬಿಟ್ಟು ಹಾಫು ಅರ್ಧ ಅರ್ಧ ಕಟ್ ಮಾಡಿ ಅಲ್ಲಿ ಪುನಃ ನಾನು ಸ್ಕ್ರೀನ್ಶಾಟು ಹೊಡೆದು ಇಟ್ಕೊಂಡೆ. ಇವಾಗ ವೈಟಿಗೆ ಬಂದು ಯೂಟ್ಯೂಬ್ ಆ್ಯಪ್ಗೆ ಬಂದು ಪ್ಲಸ್ ಮೇಲೆ ಕ್ಲಿಕ್ ಮಾಡಿದರೆ ಲೈವ್ ಆನ್ ಮಾಡಲಿಕ್ಕೆ ಲೈವ್ ಆಪ್ಷನ್ ಕ್ಲಿಕ್ ಮಾಡಿದ್ದಾಯಿತು. ಇಲ್ಲಿ ಇವಾಗ ಲೈವ್ ಆಪ್ಷನ್ ಆನ್ ಆಗಿದೆ. ಫಸ್ಟು ಫ್ಲಿಪ್ ಅಂತ ಬರುತ್ತೆ, ಅಲ್ಲಿ ಫ್ಲಿಪ್ ಮಾಡಿದರೆ ಬ್ಯಾಕ್ ಕ್ಯಾಮರಾ ಆನ್ ಆಗುತ್ತೆ. ಫ್ರಂಟ್ ಕ್ಯಾಮರಕ್ಕೇ ಇರೋದು ಯಾವಾಗಲೂ. ಮ್ಯೂಟ್ ಕೊಟ್ಬಿಟ್ಟು ಲೈವ್ದು ಸ್ಟ್ರೀಮ್ ಮ್ಯೂಟ್ ಕೊಟ್ಬಿಟ್ಟು ಅಲ್ಲಿ ಕೆಳಗಡೆ ಆ್ಯರೋ ಮಾರ್ಕಿಗೆ ಕ್ಲಿಕ್ ಮಾಡಿದರೆ ನೋಡಿ ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಅಲ್ಲಿ ಮನುಷ್ಯನದು ಆಕಾರದ ಮೇಲೆ ಕ್ಲಿಕ್ ಮಾಡಿ ಆಮೇಲೆ ಇಲ್ಲಿ ನೋಡಿ ನಾನು ರೆಡಿ ಮಾಡಿ ಇಟ್ಟಿರೋ ಅಂಥದ್ದು ಅಲ್ಲಿ ತೋರಿಸ್ತಾ ಇದೆ. ಗ್ರೀನ್ ಸ್ಕ್ರೀನ್ ಅಂದರೆ ಬರೀ ಗ್ರೀನ್ ಸ್ಕ್ರೀನ್ ಅಷ್ಟೇ ಹಾಕಿರ್ತಾರೆ, ಗ್ರೀನ್ ಸ್ಕ್ರೀನ್ ಅಂದರೆ ಬರೀ ಗ್ರೀನ್ ಸ್ಕ್ರೀನ್ ಅಲ್ಲ. ಇವಾಗ ನೋಡಿ ನಾನು ರೆಡಿ ಮಾಡಿರೋ ಅಂಥ ಒಂದು ಬ್ಯಾನರನ್ನು ಅಲ್ಲಿ ಕ್ಲಿಕ್ ಮಾಡಿ ಡನ್ ಕೊಟ್ಟೆ. ಡನ್ ಕೊಟ್ಟಾದಮೇಲೆ ಅಲ್ಲೇನಾದರೂ ಬರಿಬೇಕಲ್ವಾ, ಅಂದರೆ ಅದು ಆಫ್ಟರ್ನೂನ್ ಲೈವಾ ಅಥವಾ ಮಾರ್ನಿಂಗ್ ಲೈವಾ ಆರ್ ಈವ್ನಿಂಗ್ ಲೈವಾ ಏನಾದರೂ ಒಂದು ಆ ಟಾಪಿಕ್ದು ಅದೇ ಅಲ್ಲಿ ನೀವು ಕೆಳಗಡೆ ಪೇಸ್ಟ್ ಮಾಡಬೇಕಾಗುತ್ತೆ. ಅಂದರೆ ಟೈಪ್ ಮಾಡಿ ನೀವು ಲೈವು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಇವಾಗ ನಾನು ಮಧ್ಯಾಹ್ನ ಟೈಮ್ ಈ ವಿಡಿಯೋ ಮಾಡಿದ್ದು ಜಸ್ಟು, ಅದಕ್ಕೆ ನಾನಿಲ್ಲಿ ಏನೋ ಒಂದು ಬರಿತಾ ಇದ್ದೀನಿ ಜಸ್ಟ್ ಹಾಗೇನೆ ನಿಮಗೆ ತೋರಿಸೋದಕ್ಕೋಸ್ಕರ. ಗುಡ್ ಮಾರ್ನಿಂಗ್ ಅಂತ ಹಾಕಿದಾಗಿ ಆಯಿತು. ಇಲ್ಲಿ ಇವಾಗ not for kids ಮತ್ತು ಉಳಿದಿದ್ದೆಲ್ಲ same. Go on live stream, okay, go ಅಂತ ಇದೆ. ಅದಕ್ಕೆ ಕೊಟ್ಟರೆ ಕ್ಲಿಕ್ ಕೊಟ್ಟರೆ ನೋಡಿ ಇಲ್ಲಿ ಎಂಥದ್ದು ಇಲ್ಲ, ಎಕ್ಸ್ಟ್ರಾ ಎಂಥದ್ದು ಇಲ್ಲ ನೋಡಿ, ಬರೀ ಆ ಒಂದು ಪೋಸ್ಟ್ ಮಾತ್ರ ಇದೆ. ಇಲ್ಲಿ ಇವಾಗ ಲೈವು ಆನ್ ಆಯಿತು, ಸಾರಿ ಲೈವ್ ಆನ್ ಆಯಿತು ನೋಡಿ. ಆನ್ ಆಗಿದ ಮೇಲೆ ನೀವು ಕಂಟಿನ್ಯೂ ಮಾಡುವಂಥದ್ದು. ಇನ್ನು ಉಳಿದಿದ್ದೆಲ್ಲ ಪ್ರೊಸೀಜರ್ ನಿಮಗೆ ಗೊತ್ತಿದೆ, ಲೈವ್ ಎಂಡ್ ಮಾಡೋದು ಎಲ್ಲನೂ ನಿಮಗೆ ಗೊತ್ತಿದೆ. ಪುನಃ ಇದು ನೀವು ಪೋಸ್ಟನ್ನು ಚೇಂಜ್ ಮಾಡಬೇಕು, ಸಪೋಸ್ ಚೇಂಜ್ ಮಾಡಬೇಕು, ನನಗೆ ಪೋಸ್ಟ್ ಬೇಡ, ಇನ್ನೊಂದು ಬೇರೆದು ಯಾವುದಾದ್ರೂ ಇನ್ ಬಿಟ್ವೀನ್ ನಾನು ಚೇಂಜ್ ಮಾಡ್ತೀನಿ ಅಂತ ಅಂದಾಗ ನೀವು ಅದನ್ನು ಕೂಡ ಮಾಡ್ಬೋದು. ತೋರಿಸ್ತೀನಿ ನಿಮಗೆ ಅದು ಹೇಗೆ ಮಾಡೋದು ಅಂತ. ಇವಾಗ ಲೈವ್ ಆನ್ ಆಯಿತು ನೋಡಿ. ಇಲ್ಲಿ ಇವಾಗ ಬರೀ ಹೂವಿದೆ ಅಲ್ಲ, ನೀವು ಬೇರೆ ಅದು ಕೂಡ ಮಾಡ್ಬೋದು. ಬೇರೆ ಅಂದರೆ ದೇವ್ರದ್ದು ಫೋಟೋ ಹಾಕಿ ಮಾಡ್ಬೋದು. ಈಗ ಇಲ್ಲಿ ಇವಾಗ ನನಗೆ ಇದು ಚೇಂಜ್ ಮಾಡಬೇಕು, ಆವಾಗ ನಾನು ಪ್ಲೇನ್ ಹೂವಿಂದು ಹಾಕ್ತೀನಿ. ಇದು ಪ್ಲೇನ್ ಹೂವಿಂದ ಹಾಕೋ ಬದಲು ಈ ಥರ ಏನಾದರೂ ನೀವು ಟೆಕ್ಸ್ಟ್ ಬರೆದ್ರೆ ಇನ್ನೂ ಸ್ವಲ್ಪ ಮೋರ್ ವ್ಯಾಲ್ಯೂ ಆ್ಯಡ್ ಆಗುತ್ತೆ, ನಿಮ್ಮ ಒಂದು ವರ್ಕ್ದು ಮೋರ್ ವ್ಯಾಲ್ಯೂ ಆ್ಯಡ್ ಆಗುತ್ತೆ. ಇಲ್ಲಿ ಇವಾಗ ನೋಡಿ ಕ್ಲಿಕ್ ಮಾಡಿಬಿಟ್ಟು ನಿಮಗೆ ತೋರಿಸೋದಕ್ಕೋಸ್ಕರ ಸಿಂಪಲ್ ಆದಂಥ ಒಂದು ಫ್ಲವರ್ನ ಹಾಕಿದ್ದೀನಿ, ಇಲ್ಲಿ ಗುಲಾಬಿ ಹೂವನ್ನು ಹಾಕಿದ್ದೀನಿ, ಓಕೆನಾ. ಈ ವಿಡಿಯೋ ನೋಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಹೇಳಿ ಫ್ರೆಂಡ್ಸ್, ಓಕೆನಾ. ಮತ್ತು ನಾನು ನಿಮ್ಮನ್ನು ಭೇಟಿ ಆಗ್ತೀನಿ ಮುಂದಿನ ವೀಡಿಯೋದೊಂದಿಗೆ. ಅಲ್ಲಿ ತನಕ take care, bye bye, thank you for watching.